ಬಡವರಿಗೆ ಮನೆ ನೀಡಲು ಉದ್ದೇಶಿಸಿರುವ ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯಲ್ಲಿ ಹಾಸನ ಜಿಲ್ಲೆಯಲ್ಲಿ ಭಾರಿ ಮಟ್ಟದ ಅವ್ಯವಹಾರ ನಡೆದಿದೆ ಎಂಬ ಆರೋಪ ಹೊರಬಿದ್ದಿದ್ದು, ಈ ಸಂಬಂಧ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲು ಲೋಕಾಯುಕ್ತಕ್ಕೆ ಅಧಿಕೃತ ದೂರು ಸಲ್ಲಿಸಲಾಗುವುದು ಎಂದು ಆಮ್ ಆದ್ಮಿ ಪಕ್ಷದ ರಾಜ್ಯ ಉಪಾಧ್ಯಕ್ಷ ಅಗಿಲೆ ಯೋಗೇಶ್ ತಿಳಿಸಿದ್ದಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಗುರುವಾರ ಮಾತನಾಡಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬಡವರಿಗೆ ಮನೆ ನಿರ್ಮಾಣ ಮಾಡಲು ಅನುದಾನ ಬಿಡುಗಡೆ ಮಾಡಿದರೂ ಆ ಹಣವೇ ಭ್ರಷ್ಟ ಅಧಿಕಾರಿಗಳ ಕೈಗೆ ಬಲಿಯಾಗಿದ್ದು, ಕೋಟ್ಯಾಂತರ ರೂಪಾಯಿ ಲೂಟಿ ನಡೆದಿದೆ. ಬಡ ಜನರ ಕನಸುಗಳನ್ನು ಹಾಳು ಮಾಡಿರುವ ಈ ಅವ್ಯವಹಾರವನ್ನು ನಮ್ಮ ಪಕ್ಷದ ಯಾವುದೇ ಬೆಲೆಗೂ ಸಹಿಸದು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಇದು ಕೇವಲ ಕೆಲ ಅಧಿಕಾರಿಗಳ ಕೃತ್ಯವಲ್ಲ, ಸರ್ಕಾರದ ಪಾಲುದಾರಿಕೆಯಾಗಿಯೇ ಈ ಅವ್ಯವಹಾರ ನಡೆದಿದೆ ಎಂಬ ಗಂಭೀರ ಅನುಮಾನ ನಮ್ಮದು. ಹಾಸನ ಜಿಲ್ಲಾದ್ಯಂತ ಉನ್ನತ ಹುದ್ದೆಯ ಅಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಜಿಲ್ಲಾ ಪಂಚಾಯತ್ ಮುಖ್ಯ ಲೆಕ್ಕಾಧಿಕಾರಿ, ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಯೋಜನಾಧಿಕಾರಿಗಳು, ಪಿಡಿಒಗಳು ಇವರೆಲ್ಲರ ವಿರುದ್ಧ ಭ್ರಷ್ಟಾಚಾರದ ಆರೋಪಗಳು ಕೇಳಿಬಂದಿವೆ. ಬಡ ಜನರ ಹಕ್ಕಿನ ಹಣವನ್ನು ತಿನ್ನುವ ಕೆಲಸವೇ ನಡೆದಿದೆ ಎಂದರು. ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಬಡವರಿಗೆ ಗೃಹ ನಿರ್ಮಾಣಕ್ಕಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ನೀಡಿದ ಅನುದಾನ ನೂರಾರು ಮನೆಗಳ ನಿರ್ಮಾಣಕ್ಕೆ ಬಳಸಬೇಕಿತ್ತು. ಆದರೆ ಯೋಜನೆ ಅಡಿಯಲ್ಲಿ ಕೆಲವು ಮನೆಗಳು ಅರ್ಧಕ್ಕೆ ಬಿಟ್ಟಿರುವುದು, ಕೆಲವೆಡೆ ಕಾಗದದಲ್ಲಿ ಮಾತ್ರ ಮನೆಗಳು ನಿರ್ಮಾಣವಾಗದಂತೆ ದಾಖಲೆ ತೋರಿಸಿರುವುದು, ಇನ್ನು ಕೆಲವೆಡೆ ನಿಜಕ್ಕೂ ಹಣ ಬಂದಿದ್ದರೂ ಮನೆಗಳಿಲ್ಲದಿರುವುದರಿಂದ ಜನರಲ್ಲಿ ಆಕ್ರೋಶ ಹೆಚ್ಚಿದೆ. ಸ್ಥಳೀಯರು ಹಲವಾರು ಬಾರಿ ದೂರು ನೀಡಿದರೂ ಅಧಿಕಾರಿಗಳು ವಿಷಯವನ್ನು ಮುಚ್ಚಿಹಾಕಲು ಪ್ರಯತ್ನಿಸಿದ್ದಾರೆ ಎಂಬ ಸಂಗತಿ ಈಗ ಬಹಿರಂಗವಾಗಿದೆ ಎಂದು ದೂರಿದರು. ಬಡಜನರ ಹಕ್ಕಿನ ಹಣವನ್ನು ಹೀರುವವರ ವಿರುದ್ಧ ಹೋರಾಟ ತೀವ್ರಗೊಳಿಸುವುದರೊಂದಿಗೆ ಪಾರದರ್ಶಕ ತನಿಖೆ ನಡೆಸಬೇಕು. ಸರ್ಕಾರ ವಿಳಂಬ ಮಾಡಿದರೆ ಜಿಲ್ಲೆಯಲ್ಲಿ ಬೃಹತ್ ಜನ ಚಳವಳಿ ಹುಟ್ಟುಹಾಕುತ್ತೇವೆ ಎಂದು ಎಚ್ಚರಿಸಿದರು. ನಂತರ ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿರುವ ಲೋಕಾಯುಕ್ತ ಕಚೇರಿಗೆ ತೆರಳಿ ಈ ಬಗ್ಗೆ ಗಂಭೀರ ಆರೋಪ ಮಾಡಿ ದೂರು ಸಲ್ಲಿಸಿದರು.
ಆದ್ಮೇಲೆ ಮೂರ್ ದಿನ ಜಿಲ್ಲಾಧಿಕಾರಿಗಳಿಗೆ ಸಮಯ ಕೊಡ್ತೀವಿ. ಯಾವುದು ಕ್ರಮ ಆಗಿಲ್ಲ ಅಂದ್ರೆ ನಾವು ಬೃಹತ್ ಪ್ರತಿಭಟನೆನ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಆಮ್ ಆದ್ಮಿ ಪಾರ್ಟಿಯಿಂದ ದೊಡ್ಡ ಮಟ್ಟದಲ್ಲಿ ಒಂದು ಪ್ರತಿಭಟನೆ ಮಾಡ್ತೀವಿ. ಅದಕ್ಕೂ ಆಗಿಲ್ಲ ಅಂದ್ರೆ, ಅದಕ್ಕೂ ಕ್ರಮ ತಗೊಂಡಿಲ್ಲ ಅಂದ್ರೆ ನಾವು ಗ್ರಾಮೀಣ ಅಭಿವೃದ್ಧಿ ಸಚಿವರ ಮನೆ ಮುಂದೆ ಪ್ರತಿಭಟನೆ ಮಾಡ್ತೀವಿ ಸರ್. ಇದಕ್ಕೆ ನ್ಯಾಯ ಸಿಗೋವರೆಗೆ ನಾವು ಹಿಂದೆ ಸರಿಯ ಪ್ರಶ್ನೆನೂ ಇಲ್ಲ, ನಾವು ಗಾಳಿ ಗುಂಡು ಹೊಡೆಯಲ್ಲ. ದಯಮಾಡಿ ತಾವೆಲ್ಲರೂ ಕೂಡ ಆ, ಈ ಆ, ಲೋಕಾಯುಕ್ತರಿಗೆ ದೂರು ನೀಡ್ತಾ ಇದೀವಿ. ಆ, ಪತ್ರಿಕೆಗಳಿಗೆ, ಪತ್ ಮಾಧ್ಯಮದವರಿಗೆ ಆ, ಇದನ್ನ ಬೆ ಬೆಳಕು ಚೆಲ್ಬೇಕು ತಾವು ಅಂತ ಹೇಳಿ ತಾವುಗಳು ಕೂಡ ಲೋಕಾಯುಕ್ತ ಆಫೀಸಿಗೆ ಬರಬೇಕು ಅಂತ ತಮ್ಮಲ್ಲೂ ಕೂಡ ಮನವಿ ಮಾಡ್ತೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಆಮ್ ಆದ್ಮಿ ಪಕ್ಷದ ಜಿಲ್ಲಾಧ್ಯಕ್ಷ ತೇಜೂರು ಆನಂದ್, ತಾಲೂಕು ಅಧ್ಯಕ್ಷ ಶಂಕ ಮಂಜಣ್ಣ ಇತರರು ಉಪಸ್ಥಿತರಿದ್ದರು. Srinivas, TV forty six news Kannada, Hassan.
You are watching T V forty-six News Kannada.